చిత్తూరు డిస్టిక్, పుంగనూరు మండలము, పొలమందిన్ని పోస్టు. మా ఊరు వచ్చేసి కుమ్మరగుంట. ఇక్కడ వచ్చి ఇది ఉప్పు ఉప్పుకుంటలో మేము అభయాంజనేయ స్వామిని చేపించినాము. మాకు చాలా నచ్చింది, బాగా బాగా. నా గురువు పేరు నారాయణ స్వామి బల్లం బల్ల.
విగ్రహం అంతా బాగుందా?
బాగా నచ్చింది, సూపర్గా ఉంది.
అక్కడ ఏముంది దేవస్థానం?
ఆడ అభయాంజనేయ స్వామి మా గురువే.
స్వామి చిత్తూరు జిల్లా మాది, పుంగనూరు మండలము, కుమ్మరగుంట గ్రామం. ఇక్కడ బల్లమనింకా మా పూజారి గురువు ఉన్నాడంట. ఆయన అడ్రస్ ఇస్తే ఆ స్వామి ఉప్పుకుంటలో తెలిసిన వాళ్ళు ఉన్నారు, తక్కువ రేటుకి ఇప్పిస్తాను అని చెప్పి వచ్చి తోడుకొచ్చి వాళ్ళ శిశువుకి చెప్పినాడు. సరే ఇక్కడ వచ్చి ఆర్డర్ ఇచ్చినాడు వాళ్ళ శిశువు గురువు. స్వామిని మాత్రము ఆంజనేయ అభయాంజనేయ స్వామికి ఆర్డర్ ఇచ్చింటే ఒరిజినల్గా సూపర్గా ఆ స్వాములు చేసి ఆయప్పే ఇక్కడ పుట్టినట్టుగానే ఉంది. ఇక్కడే ఆ స్వామి స్వయానా పుట్టినట్టుగా ఉంది.
ಹರಿ ಓಂ ಗುರುಭ್ಯೋ ನಮಃ. ಓಂ ಗುರುಬ್ರಹ್ಮಂ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮಂ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಜಗತ್ಲೋಕ ಕಾರಣಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಹರಿ ಓಂ. ಮಾದಿ ನಮ್ದು ಉಪ್ಪುಕುಂಟೆ ಗ್ರಾಮ. ಶಿಲ್ಪಿಗಳು ನಾವು. ಮಂಜುನಾಥಾಚಾರಿ ನಮ್ಮ ಅಣ್ಣವರು, ಅವರ ಸಮ್ಮುಖದಲ್ಲಿ ಈ ಶಿಲಾಕಲಾ ವಿಗ್ರಹಗಳ ಮಾಡುವ ಈ ಶಿಲಾ ಇದ್ರಲ್ಲಿ ನಾವು ಮಾಡ್ತಾ ಇದೀವಿ. ಇವ್ರದ್ದು ಕುಮರಗುಂಟೆ ಅಂತ, ಇವ್ರು ಆಂಧ್ರದವರು. ಇವ್ರು ಪಾಪ ಏನು ಇಲ್ಲ, ತುಂಬಾ ಇವರು ಇವರು ಪೂಜಾರಪ್ಪನವರು. ಇವರು ಮೊದಲು ಬಿಳಿ ಕಲ್ಲಲ್ಲಿ ಒಂದು ವಿಗ್ರಹ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ರು. ಈ ತರ ಬಲ್ಮಲ್ಲಿ ನಾರಾಯಣ ಸ್ವಾಮಿ ಅಂತ ಇದ್ದಾರೆ, ಅವ್ರ ಶಿಷ್ಯರು ಇವರು. ಈ ತರ ಇಲ್ಲ ಬೇಡಪ್ಪ ಬಾ ನಾನು ವಿಗ್ರಹ ಮಾಡಿಸ್ಕೊಡ್ತೀನಿ ಅಂತ ಇವ್ರನ್ನ ಕರ್ಕೊಂಬಂದ್ರು. ಆದ್ರೆ ವಿಚಾರಿಸಿದ್ರೆ ಪಾಪ ಇವ್ರ ಹತ್ರ ಏನು ಇಲ್ಲ, ಅಷ್ಟು ದುಡ್ಡಿರೋರು ಅಲ್ಲ, ಅಷ್ಟೊಂದು ದೇವಸ್ಥಾನ ಇಂಪ್ರೂವ್ಮೆಂಟ್ದು ಇಲ್ಲ, ಯಾವುದೇ ಒಂದು ಅಲ್ಲಿ ಸಹಕಾರನೂ ಇಲ್ಲ. ಆದ್ರಿಂದ ಇವ್ರು ಬಂದು ಕೇಳಿದ್ದಕ್ಕೆ ಇದ್ರಲ್ಲಿ ನನಗೇನು ವರ್ಕೌಟ್ ಆಗ್ತದೋ ಹೋಗ್ತದೋ ಅದನ್ನ ಆಲೋಚನೆ ಮಾಡ್ದಿರಾ ಒರಿಜಿನಲ್ ಕೃಷ್ಣಶಿಲೆ ಕಲ್ಲಿನಲ್ಲಿ ಶ್ರೀ ಅಭಯಾಂಜನೇಯ ಸ್ವಾಮಿ. ಅಭಯಾಂಜನೇಯ ಅಂದ್ರೆ ಗದೆ ಕೆಳಗಡೆ ಇರುತ್ತೆ, ಇದಕ್ಕೆ ವಿಶೇಷವಾಗಿ ಮೇಲ್ಗಡೆಗೆ ಇಟ್ಟಿದ್ದೀವಿ. ಯಾಕಂದ್ರೆ ಅಭಯ ಒಂದ್ ಕಡೆ ಇರುತ್ತೆ, ಮತ್ತೆ ದುಷ್ಟ ಸಂಹಾರಕ್ಕೆ ಗದಾ ಅಸ್ತ್ರ ಮೇಲೆ ಇರುತ್ತೆ. ದುಷ್ಟ ಸಂಹಾರ ಅಂದ್ರೆ ಒಂದು ಯಾವುದೇ ಒಂದು ಪೀಡ ಪರಿಹಾರ ಇರ್ಲಿ, ಯಾವುದೇ ಒಂದಿರ್ಲಿ, ಅದನ್ನ ಸಂಹಾರ ಮಾಡಕ್ಕೆ ಗದಾಯುಧವನ್ನು ತನ್ನ ಭುಜದ ಮೇಲೆ ಇಟ್ಕೊಂಡಿರ್ತಾರೆ ಶ್ರೀ ಆ ಅಭಯಾಂಜನೇಯ ಸ್ವಾಮಿಯವರು. ಅಭಯ ಹಸ್ತ, ಅಭಯ ಹಸ್ತ ಎಲ್ರಿಗೂ ಶುಭ ಕೋರುತ್ತಾ ಅಭಯ ಕೊಡ್ತಾ ಇರ್ತಾನೆ ಮಾ ಆಂಜನೇಯ ಸ್ವಾಮಿಯವರು. ಇವ್ರು ಕೇಳಿದ್ದಕ್ಕೆ ಪಾಪ ಏನೋ ಅದರಲ್ಲಿ ಸಿಕ್ಕುತ್ತೋ ಸಿಕ್ಕಲ್ವೋ ಅದು ಬಿಟ್ಬಿಟ್ಟು ಇವ್ರು ಇದ್ದ ಆಸಕ್ತಿಗೆ ಆ ಪಾಪ ಕಮ್ಮಿ ರೇಟಲ್ಲೇ ಈ ವಿಗ್ರಹ. ಅವ್ರ ಶಕ್ತಿ ಇಲ್ಲ ಅಂದಾಗ ನಾವು ತುಂಬಾ ತುಂಬಾ ಕನ್ಸ್ಟ್ರಕ್ಷನ್ ರೇಟ್ ಅಲ್ಲಿ, ತುಂಬಾ ಕಮ್ಮಿ ರೇಟ್ ಅಲ್ಲಿ ಒರಿಜಿನಲ್ ಸ್ಟೋನ್ ಹಾಕ್ಬಿಟ್ಟು ಒರಿಜಿನಲ್ ಶಿಲೆಯಲ್ಲಿ ದೇವ್ರನ್ನ ಆಯಕ್ಕೆ ಏನಿದೆ ನಮ್ಮ ಕಶ್ಯಪ ಶಿಲ್ಪಶಾಸ್ತ್ರದ ಪ್ರಕಾರ ಏನು ಬರಬೇಕು, ಹೆಂಗಿರಬೇಕು ವಿಗ್ರಹ, ಅಳತೆ ಪ್ರಮಾಣ ತಾಳಮಾನ ನೋಡ್ಬಿಟ್ಟು ನಾವು ವಿಗ್ರಹವನ್ನು ಅವರು ದೇವಸ್ಥಾನಕ್ಕೆ ಗುಡಿಗೆ ಯಾವ ತರ ವಿಗ್ರಹ ಯಾವ ಶೈಲಿಯಲ್ಲಿರ್ಬೇಕು, ಯಾವ ಸೈಜ್ ಇರಬೇಕು, ಆ ವಾಸ್ತು ಪ್ರಕಾರ ಹೆಂಗ್ ಬರುತ್ತೆ ಎಲ್ಲ ನಾವು ನೋಡಿ ಚೆಕ್ ಮಾಡಿ ಅವ್ರಿಗೆ ವಿಗ್ರಹವನ್ನ ಮಾಡ್ಕೊಡ್ತೀವಿ.